ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ 44ನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ವಿರತಿಯಿಂದಲೇ ಸಿದ್ಧ ಚರಣಕ್ಕೆ ಬಂದ ಶಾಸ್ತ್ರಿಗೆ ಪ್ರೇಮದಿ ಗುರುವರನ ತೋರಿಸಿದ ನಾತನ ವರ್ಣ ವಿಧಿಗಳ ಲಕ್ಷ್ಯದಿ ರಾಮನಾಮದ ಜಪದಿ ಸಾಕ್ಷಾತ್ ರಾಮ ದರ್ಶನ ಪಡೆದನು. ಪ್ರೇಮದಿಂದಲೇ ಸ್ತ್ರೀ ಪುರುಷ ಬಾಲಕರಿಗೆ ಜಪಕನುವಾದನು. ಶ್ರೀ ಸಿದ್ಧಾರೂಢ ಕೃಪಾಸಾಗರನು ಭಕ್ತರಿಗೆ ಅತ್ಯಂತ ಉದಾರನು, ಅಭಕ್ತರಿಗೆ ಕರುಣಾಕರನು, ಮುಮುಕ್ಷು ಜನರಿಗೆ ಜ್ಞಾನದಾತಾರನು ಆಗಿರುವನು. ಇಂಥವನಿಗೆ ನಮಸ್ಕರಿಸಿ ಅನುದಿನದಲ್ಲಿ ಕರ್ಮವನ್ನು ಆರಂಭಿಸತಕ್ಕದ್ದು. ಅಂದರೆ ಎಲ್ಲಾ ವಿಘ್ನಗಳು ದೂರವಾಗಿ ಕಾರ್ಯ ಸಿದ್ಧಿಯಾಗುವುದು. ಈತನ ಚಿಂತನೆಯಿಂದ ಸರ್ವ ಪ್ರಾಪ್ತಿಯು, ಈತನ ದರ್ಶನದಿಂದ ಜಗತ್ತಿನೊಳಗೆ ಕೀರ್ತಿಯು, ಈತನಿಗೆ ನಮಿಸುವುದರಿಂದ ಭಕ್ತರಿಗೆ ಈ ಲೋಕದಲ್ಲಿ ಸರ್ವ ಮನೋರಥಗಳು ಸಿದ್ಧಿಸುವವು. ನಿನಗೆ ದ್ರವ್ಯ ಬೇಕಾದರೆ ಸಿದ್ಧ ಚರಣಗಳಿಗೆ ಶರಣು ಹೋಗಬೇಕು. ಯಾಕೆಂದರೆ ಈ ಸಿದ್ಧರಿಗೆ ಭಜಿಸುವುದರಿಂದ ಸರ್ವ ಕಾಮನೆಗಳು ಪೂರ್ಣವಾಗುವವು. ಜ್ಞಾನಕ್ಕೆ ಎಲ್ಲಿಯೂ ಸ್ಥಾನ ಸಿಗಲಿಲ್ಲ ಎಂದು ಸಿದ್ಧರಾಯರು ಅದಕ್ಕೆ ತನ್ನಲ್ಲಿ ಆಶ್ರಯ ಕೊಡುವಂಥವರಾದರು. ಜ್ಞಾನವನ್ನು ಬಯಸುವಂತವರು ಗುರುಚರಣದಲ್ಲಿ ಭಾವವನ್ನು ಧರಿಸಿದ್ದಾದರೆ ಅದು ಪ್ರಾಪ್ತಿಯಾಗುವುದು. ಜ್ಞಾನ ರತ್ನಗಳಿಂದ ಧರಿಸಿದ ಸಾಗರವಾಗಿರುವ ಈ ಸದ್ಗುರು ಚರಿತ್ರವನ್ನ ಈಗ ಸಾದರ ಚಿತ್ತದಿಂದ ಶ್ರವಣ ಮಾಡುವಂತವರಾಗಿರಿ. ಎಲ್ಲಾ ಪಾವನಗಳ ತೀರ್ಥಗಳು ಈ ಸಾಗರದಲ್ಲಿ ಒಟ್ಟುಗೂಡಿರುತ್ತವೆ.
ಸರ್ವ ಭಕ್ತರಲ್ಲಿ ಅಗ್ರಗಣಿಯಾಗಿಯೂ ಸಂತರೊಳಗೆ ಮುಕುಟಮಣಿಯಾಗಿಯೂ ಜ್ಞಾನಿಗಳಲ್ಲಿ ಶಿರೋಮಣಿಯಾಗಿಯೂ ಗಣಖಣಿಯಾದ ತಮ್ಮಣ್ಣ ಶಾಸ್ತ್ರಿ ಇರುವನು. ಈತನ ಮೂಲ ಸ್ಥಾನವು ನವಲಗುಂದ ಗ್ರಾಮವು. ಹುಬ್ಬಳ್ಳಿಯೊಳಗೆ ಬಂದು ಮಹಾ ಪ್ರೇಮೋದ್ದೀಪನವಾಗುವ ರೀತಿಯಿಂದ ಪುರಾಣವನ್ನು ಹೇಳುತ್ತಾ ಅಸಂಖ್ಯ ಜನರನ್ನು ಇವನು ಉದ್ಧರಿಸುತ್ತಿರುವನು. ಇಂಥ ಅಭಂಗವಾದ ಪ್ರೇಮ ಉಳ್ಳ ತಮ್ಮಣ್ಣ ಶಾಸ್ತ್ರಿಯು ಪುರಾಣ ನಿರೂಪಣೆ ಮಾಡುತ್ತಿರುವಾಗ ಪ್ರೇಮ ರಂಗವೇ ಉದ್ಭವಿಸಿ ಭೋಳೆ ಭಾವಿಕ ಜನರಿಗೆ ಈ ಪುರಾಣ ಶ್ರವಣವು ಉತ್ತಮ ರೀತಿಯಿಂದ ತಾರಕವಾಗುತ್ತಿರುವುದು. ನಿರಭಿಮಾನವೇ ಮೂರ್ತಿಮಂತವೆಂಬಂತೆ ಆತನಿದ್ದು ಅಖಂಡಿತವಾದ ವೈರಾಗ್ಯಯುಕ್ತನಾಗಿ ಸಮಸ್ತ ವಾಸನೆಗಳನ್ನು ಸುಟ್ಟಿರುವನು. ಆದರೂ ಲೋಕದಲ್ಲಿ ವಿರಕ್ತಿ ಪ್ರಕಟ ಮಾಡುವುದಕ್ಕೋಸ್ಕರ ಶಾಸ್ತ್ರಿಯು ವೈರಾಗ್ಯಭರಿತನಾಗಿ ಒಮ್ಮೆ ಶ್ರೀ ಸಿದ್ಧಾರೂಢರ ಬಳಿಗೆ ಬಂದು ಬಹುದೀನ ಭಾವದಿಂದ ಅವರ ಚರಣಕ್ಕೆರಗಿ, ಹೇ ಸಿದ್ಧಾರೂಢನೇ, ನೀನು ಜ್ಞಾನರಾಶಿ ಇದ್ದಿ. ಮುಮುಕ್ಷು ಜನರಿಗೆ ನೀನು ಆಶ್ರಯ ಸ್ಥಾನವಾಗಿದ್ದು ನಿನ್ನ ಚರಣಾಶ್ರಯವನ್ನು ಹೊಂದಿ ಅವರು ಅಭಂಗವಾದ ಪದಕ್ಕೆ ಪ್ರಾಪ್ತರಾಗುವರು. ಸಂಸಾರದಲ್ಲಿ ವಿರತಿಯನ್ನು ಹೊಂದಿದವರಿಗೆ ನಿನ್ನ ಹೊರತು ಸರ್ವತಾ ಗತಿ ಇಲ್ಲವೆಂದು ನಿನ್ನ ಅಗಾಧ ಕೀರ್ತಿಯನ್ನ ಕೇಳಿ ನಾನು ನಿನ್ನ ಚರಣಕ್ಕೆ ಶರಣು ಬಂದಿರುವೆನು. ನಾನು ಸಂಸಾರದೊಳಗೆ ಬಹಳ ತೃಪ್ತನಾದೆ. ಅದರೊಳಗೆ ಕಿಂಚಿತ್ ಮಾತ್ರವಾದರೂ ಸುಖ ಇಲ್ಲವು. ಆದರೆ ಏನು ಮಾಡಿದರೂ ಅದು ಬಿಡುವುದೂ ಇಲ್ಲ ಎಂದು ತಿಳಿದು ನಿನ್ನನ್ನೇ ಮೊರೆಹೊಕ್ಕಂತ ನನ್ನನ್ನ ಉದ್ಧರಿಸಬೇಕು ಎಂದು ಪ್ರಾರ್ಥಿಸಿದನು. ಈ ಪ್ರಕಾರ ಕರುಣಾವಚನವನ್ನ ಕೇಳಿ ಆ ಸಿದ್ಧದಯಾಗನನು ಕೃಪೆಯಿಂದ ದ್ರವಿಸುವಂತವನಾಗಿ ತಮ್ಮಣ್ಣ ಶಾಸ್ತ್ರಿಯನ್ನ ಕುರಿತು ಈ ಪ್ರಕಾರ ಅಮೃತ ವಚನವನ್ನ ವರ್ಷಿಸುವಂಥವನಾದನು. ಕೇಳಪ್ಪ ತಮ್ಮಣ್ಣ ಶಾಸ್ತ್ರಿಯೇ, ನೀನು ಈ ಧರಿತ್ರಿಯಲ್ಲಿ ವೈರಾಗ್ಯದ ಮೂರ್ತಿಯೇ ಇರುವಿ. ಅಂತರದೊಳಗೆ ನಿತ್ಯ ಜ್ಞಾನರೂಪನಾಗಿ ವರ್ತಿಸುತ್ತಿದ್ದರೂ ಬಾಹ್ಯದಲ್ಲಿ ನರವೇಷ ಇರುವುದರಿಂದ ಆ ವೇಷಕ್ಕೆ ತಕ್ಕ ಆಚರಣೆ ಇರಬೇಕೆಂದು ಜನರಿಗೆ ದಾರಿ ತೋರಿಸಿ ತಾನು ನಡೆದು ಈ ಪ್ರಕಾರ ಜನರನ್ನ ಉದ್ಧರಿಸಬೇಕೆಂದು ಉಭಯ ಉದ್ದೇಶದಿಂದ ವೈರಾಗ್ಯವನ್ನು ಕೈಕೊಂಡಿರುತ್ತಿ. ಶ್ರೀರಾಮನು ವಸಿಷ್ಠನನ್ನು ಗುರು ಮಾಡಿಕೊಂಡನು. ಹಾಗೆಯೇ ಶ್ರೀಕೃಷ್ಣನಾದರೂ ಸಾಂದೀಪನನ್ನು ಗುರು ಮಾಡಿಕೊಂಡನು. ಮಹಾಪುರುಷರಿಗಾದರೂ ಗುರು ಬೇಕೇ ಬೇಕು ಎಂದು ತೋರಿಸುವಂಥವರಾದರು. ಜನರ ಉದ್ಧಾರಕ್ಕೋಸ್ಕರ ವೈರಾಗ್ಯವನ್ನು ಆಚರಿಸಿ ತೋರಿಸುತ್ತಿ ಎಂದು ನನಗೆ ಬಹಳ ಆನಂದವಾಗುತ್ತದೆ.
ಆಚರಣೆಗಿಂತ ಅಧಿಕ ಉಪದೇಶವೇ ಇಲ್ಲ. ಈಗ ನಾನು ಹೇಳುವ ಪ್ರಕಾರ ಮಾಡು. ಗೊಂದವಲಿಪುರದಲ್ಲಿ ಬ್ರಹ್ಮಚೈತನ್ಯ ಮಹಾರಾಜರಿರುವರು. ಧರಿತ್ರಿಯೊಳಗೆಲ್ಲ ಕೀರ್ತಿಯಿಂದ ತುಂಬಿದಂತ ಆ ಮಹಾತ್ಮರಿಗೆ ನೀನು ಶರಣು ಹೋಗು. ನಾನು ತಿರಸ್ಕರಿಸಿದೆನೆಂದು ತಿಳಿಯಬಾರದು. ಲೋಕ ಸಂಗ್ರಹಾರ್ಥವಾಗಿ ಹೀಗೆ ಹೇಳಿರುವೆನು. ಯಾಕೆಂದರೆ ಅಜ್ಞಾನಿ ಜನರ ವರ್ತನವನ್ನ ಬಲ್ಲವರು ರಕ್ಷಿಸತಕ್ಕದಂತ ಶ್ರೀಕೃಷ್ಣನು ಗೀತೆಯೊಳಗೆ ಹೇಳಿರುತ್ತಾನೆ. ಇಂಥ ಅಮೃತ ವಚನವನ್ನ ಕೇಳಿ ಶಾಸ್ತ್ರಿಗೆ ಮನಸ್ಸಿನಲ್ಲಿ ಬಹಳ ಆನಂದವಾಯಿತು. ಅನಂತರ ಸಿದ್ಧ ಚರಣವನ್ನು ಮಸ್ತಕದಿಂದ ವಂದಿಸಿ ಆಶೀರ್ವಾದವನ್ನ ಪಡೆದುಕೊಂಡು ಹೋಗುವಂತವನಾದನು. ಹರಿಭಕ್ತ ಪರಾಯಣನಾದ ತಮ್ಮಣ್ಣ ಶಾಸ್ತ್ರಿಯು ಗೊಂದವಲೆ ಕ್ಷೇತ್ರಕ್ಕೆ ಹೋಗಿ ಆ ಮಹಾರಾಜರಿಗೆ ಭೇಟಿಯಾಗಿ ದೀನ ಭಾವದಿಂದ ನಮನವನ್ನ ಮಾಡಿದನು. ತನ್ನ ವೃತ್ತಾಂತವನ್ನೆಲ್ಲ ನಿವೇದಿಸಿ, ಹೇ ದಯಾಳುವಾದ ಸದ್ಗುರುವೇ, ನಿನ್ನನ್ನೇ ಶರಣು ಶರಣು ಬಂದಿದ್ದೇನೆ. ದೀನನಾಥನಾಗಿ ಸದ್ಗುರು ರಾಜನಾದಂತಹ ನೀನೇ ನನ್ನ ಹಿತ ಏನೆಂಬುದನ್ನ ನನಗೆ ತಿಳಿಸಬೇಕೆಂದು ನಮ್ರ ಭಾವದಿಂದ ಅಂದ ಕರುಣಾವಚನವನ್ನ ಕೇಳಿ ಆ ಕೃಪಾಕರನು ಆತನ ಅಧಿಕಾರವನ್ನ ತಿಳಿದು ಶಾಸ್ತ್ರಿಯನ್ನ ಕುರಿತು ಅಮೃತ ತುಲ್ಯವಾದ ವಾಣಿಯಿಂದ, ನಿನ್ನ ಸ್ಥಾನವಾದ ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢ ಮಹಾರಾಜರಿರ್ತಾರೆ, ಅವರೇ ನಿನ್ನನ್ನು ಇಲ್ಲಿಗೆ ಕಳುಹಿಸಿರುವರು. ಹಾಗಾದರೆ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಎಂಬ ಈ ತ್ರಯೋದಶಾಕ್ಷರಿ ಮಂತ್ರವನ್ನ 13 ಲಕ್ಷ ಸರ್ತಿ ಜಪಿಸುವ ನೇಮ ಮಾಡಿದರೆ ಭವ ಭ್ರಮವು ನಿರಸನವಾಗುವುದು ಎಂದು ಉಪದೇಶವನ್ನ ನೀಡಿದರು. ಕೂಡಲೇ ಶಾಸ್ತ್ರಿಯು ಏಕಾಂತದಲ್ಲಿ ಹೋಗಿ ಏಕಾಗ್ರ ಚಿತ್ತದಿಂದ ಆ ಮಂತ್ರದ ಪುನಶ್ಚರಣೆಯನ್ನ ಆರಂಭ ಮಾಡಿದನು. ಜಪಾಂತ್ಯದಲ್ಲಿ ಪ್ರತ್ಯಕ್ಷ ಶ್ರೀರಾಮನೇ ಬಂದು ಶಾಸ್ತ್ರಿಗೆ ದರ್ಶನವನ್ನ ಕೊಡುವಂತವನಾದನು. ಕೋಟಿ ಸೂರ್ಯ ಪ್ರಕಾಶದಂತಹ ದಿವ್ಯ ಜ್ಯೋತಿಯಿಂದ ವ್ಯಾಪಿಸಿರುವಂತೆ ಆ ರಾಮಮೂರ್ತಿಯು ಕಾಣಿಸುತ್ತಿತ್ತು. ತತ್ಕಾಲ ಶಾಸ್ತ್ರಿಗೆ ದೇಹಭಾನವು ತಪ್ಪಿ ಸಮಾಧಿ ಸ್ಥಿತಿಯನ್ನ ಹೊಂದಿದನು. ಶ್ರೀರಾಮದೇವರನ್ನು ನೋಡುತ್ತಾ ನೋಡುತ್ತಾ ಒಂದು ಗಳಿಗೆ ಪರ್ಯಂತ ದೇಹವನ್ನ ಮರೆತನು. ಆಮೇಲೆ ಇದೇ ಪ್ರಕಾರ ನಿತ್ಯದಲ್ಲಿಯೂ ದರ್ಶನ ಲಾಭವಾಗಬೇಕು, ನನ್ನ ಜೀವಕ್ಕೆ ಮತ್ತೇನೂ ವಲ್ಲೆ ಎಂದು ಅಂದದ್ದಕ್ಕೆ ಶ್ರೀರಾಮನು ನನ್ನ ನಾಮದಿಂದಲೇ ದರ್ಶನ ಪ್ರಾಪ್ತ್ಯವು ಎಂದು ಆಶ್ವಾಸನವನ್ನಿತ್ತನು. ಆಗ ಶಾಸ್ತ್ರಿಯು ಆ ದೇವನಿಗೆ ನಮಸ್ಕಾರ ಮಾಡಿದನು. ಕೂಡಲೇ ಆ ರಾಮಮೂರ್ತಿಯು ಅಂತರ್ಧಾನವಾಯಿತು. ಸದ್ಗುರು ಕೃಪೆಯಿಂದ ಸಾಕ್ಷಾತ್ಕಾರವನ್ನು ಹೊಂದಿ ಆ ಮಹಾರಾಜರ ಚರಣಗಳಲ್ಲಿ ಶಿರವನ್ನಿಟ್ಟು ನಮಸ್ಕರಿಸುವಾಗೆ ಶಾಸ್ತ್ರಿಯ ಹೃದಯದಲ್ಲಿ ಅಪಾರ ಪ್ರೇಮವು ಉಂಟಾಗಿ ನೇತ್ರಗಳಿಂದ ಜಲಧಾರೆಗಳು ಸುರಿಯುವಂತವುಗಳಾದವು.
ಹಾಗೆ ಶಾಸ್ತ್ರಿಯನ್ನ ಕುರಿತು ಬ್ರಹ್ಮ ಚೈತನ್ಯ ಮಹಾರಾಜರು, ನಿನ್ನನ್ನು ಸಚ್ಚಿದಾನಂದರಾದ ಸದ್ಗುರು ಸಿದ್ಧಾರೂಢರು ಇಲ್ಲಿಗೆ ಕಳುಹಿಸಿದರು. ಆದ್ದರಿಂದ ನಿನಗಾದರೂ ಸಚ್ಚಿದಾನಂದ ಈ ನಾಮವನ್ನು ಕೊಟ್ಟಿರುತ್ತೇನೆ. ಈಗ ಹೋಗು, ಜನರನ್ನ ಉದ್ಧರಿಸುವವನಾಗು ಎಂದು ಹೇಳಿದರು. ಅನಂತರ ಸದ್ಗುರು ಆಜ್ಞೆಯನ್ನ ಪಡೆದುಕೊಂಡು ಶಾಸ್ತ್ರಿಯು ಹುಬ್ಬಳ್ಳಿಗೆ ತಿರುಗಿ ಬಂದು ಅನನ್ಯ ಭಾವದಿಂದ ಸಿದ್ಧಾರೂಢರ ಚರಣಗಳಿಗೆ ನಮಸ್ಕರಿಸಿ, ಹೇ ದಯಾಳನೆ, ನಿನ್ನ ಆಜ್ಞೆಯಿಂದ ಹೋದ ಕೂಡಲೇ ಸದ್ಗುರುಗಳು ನನಗೆ ತ್ರಯೋದಶಾಕ್ಷರಿ ಮಂತ್ರವನ್ನು ಉಪದೇಶಿಸಿದರು. ಅದರಿಂದ ನಾನು ಕೃತಕೃತ್ಯನಾದೆನು. ನಿನ್ನವೇ ಎಲ್ಲ ರೂಪಗಳಿರುವವು ಎಂದು ನನಗೆ ಪ್ರತೀತಿಯಾಗಿರುತ್ತದೆ. ಈಗ ಚಿತ್ತದಲ್ಲಿ ನಿರಭಿಮಾನ ಸ್ಥಿತಿ ಬರುವುದಕ್ಕೆ ನನಗೆ ಯುಕ್ತಿಯನ್ನ ತೋರಿಸಬೇಕಾಗಿರುತ್ತದೆ ಎಂದು ಪ್ರಾರ್ಥಿಸಿದನು. ಆಗ ಸಿದ್ಧಾರೂಢರು ನಗುತ್ತಾ, ಲೋಕ ಸಂಗ್ರಹಾರ್ಥ ಏನಾದರೂ ಮಾಡಬೇಕು. ಮನೆ ಮನೆಗೆ ಭಿಕ್ಷಾರ್ಥಿಯಾಗಿ ಹೋಗಿ ಭಿಕ್ಷೆ ಲಭಿಸಿದ್ದರಿಂದ ಅನ್ನ ಸಂತರ್ಪಣೆ ಮಾಡಿಸಬೇಕು ಎಂದು ಹೇಳಿದರು. ಅದಕ್ಕೆ ಸಚ್ಚಿದಾನಂದನು, ಹಾಗಾದರೆ ಭಿಕ್ಷೆ ಬೇಡಿ ಸಂಗ್ರಹ ಮಾಡಿಕೊಂಡು ಶ್ರೀದಾಸ ನವಮಿ ಉತ್ಸವ ಆರಂಭಿಸಿ ಆ ಕಾಲದಲ್ಲಿ ಅನ್ನ ಸಂತರ್ಪಣೆಯನ್ನ ನಡೆಸುವೆನು ಎಂದು ಉತ್ತರವನ್ನ ಕೊಟ್ಟನು. ಸದ್ಗುರು ಆಜ್ಞೆಯನ್ನ ಪಡೆದುಕೊಂಡು ಮಹಾವೈಭವಯುಕ್ತವಾದ ಮಂಟಪವನ್ನ ನಿಂದಿರಿಸಿ ಅಲ್ಲಿ 7 ದಿನಗಳ ತನಕ ಕೀರ್ತನ ಮತ್ತು ರಾತ್ರಿ ಹಗಲು ಭಜನ ನಡೆಸುವ ವ್ಯವಸ್ಥೆಯಾಯಿತು. ದೂರ ದೂರ ಪ್ರಾಂತಗಳಿಂದ ಹರಿದಾಸರು ಕೀರ್ತನೆಗೋಸ್ಕರ ಬಂದರು. ಅಸಂಖ್ಯ ಜನರು ಆ ಕಾಲದಲ್ಲಿ ಅಲ್ಲಿಗೆ ಬಂದು ಕೀರ್ತನಾನಂದವನ್ನ ಭೋಗಿಸುತ್ತಿದ್ದರು. ಇಂಥ ಆನಂದದ ಸಮಾರಂಭವು 7 ದಿನಗಳ ತನಕ ನಡೆಯಿತು. 8ನೇ ದಿನ ಸಮಾರಾಧನೆಯ ಸಲುವಾಗಿ ಸರ್ವ ವರ್ಣದವರಿಗೂ ಆಮಂತ್ರಣವನ್ನ ಕೊಟ್ಟಿತ್ತು. 10,000 ಜನರ ದೆಸೆಯಿಂದ ತಯಾರಿ ಮಾಡಿತ್ತು. ಪ್ರಥಮದಲ್ಲಿ ಕುಳಿತ 2 ಪಂಕ್ತಿಗಳಲ್ಲಿ 8,000 ಜನರು ಉಂಡು ತೃಪ್ತರಾದರು. ಭೋಜನ ಕಾಲದಲ್ಲಿ ಸಿದ್ಧರಾಯರು ಬಂದು ಆ ಮಹತ್ತಾದ ಸಮಾರಂಭವನ್ನ ನೋಡಿ ಮನಸ್ಸಿನಲ್ಲಿ ಬಹಳ ಸುಖಪಟ್ಟು ಆನಂದ ವಚನವನ್ನ ಅನ್ನುತ್ತಾರೆ. ತಮ್ಮಣ್ಣ ಶಾಸ್ತ್ರಿಯೇ, ನೀನು ಧನ್ಯನು ಧನ್ಯನು. ನೀನು ಧರಿತ್ರಿಯೊಳಗೆ ಖ್ಯಾತಿಯನ್ನ ಮಾಡಿದಿ. ಭಿಕ್ಷೆಯಿಂದ ಇಂಥ ಸಮಾರಾಧನೆಯನ್ನ ಮಾಡಿದ್ದೆಂಬುದು ನಿಶ್ಚಯವಾಗಿ ಬಹು ವಿಚಿತ್ರವಾಗಿದೆ. ಇದನ್ನು ಕೇಳಿ ಶಾಸ್ತ್ರಿಯು, ಹೇ ಸದ್ಗುರುನಾಥ, ಇದೆಲ್ಲ ನಿನ್ನದೇ ಕೃತಿ ಇರುವುದು. ದೀನನಾದ ನನ್ನನ್ನು ಮುಂದಕ್ಕೆ ಮಾಡಿ ಸರ್ವ ಕರ್ತೃತ್ವವನ್ನು ನೀನೇ ನಡೆಸುತ್ತಿ ಎಂದು ಉತ್ತರ ಕೊಟ್ಟನು. ಪ್ರಥಮ ಪಂಕ್ತಿಗಳು ಎದ್ದ ಕೂಡಲೇ ಪುನಃ 8,000 ಜನರು ಭೋಜನಕ್ಕೆ ಬಂದು ಕುಳಿತರು.
ಇಷ್ಟೊಂದು ಜನರನ್ನು ನೋಡಿ ಶಾಸ್ತ್ರಿಯ ಮನಸ್ಸು ಬಹಳ ಖಿನ್ನವಾಗುವಂತಹದ್ದಾಯಿತು. 2000 ಜನರ ಸಲುವಾಗಿ ಅನ್ನ ಸಂಗ್ರಹವು ಉಳಿದಿತ್ತು. ಅಧಿಕ ಅನ್ನವನ್ನು ಕೂಡಲೇ ತಯಾರಿಸಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಏನು ಮಾಡಬೇಕೆಂಬುವ ವಿಚಾರವು ಸೂಚಿಸದೆ ಶಾಸ್ತ್ರಿಯು, ಹೇ ಸದ್ಗುರುರಾಯನೇ, ನಿನ್ನ ಕಾರ್ಯವನ್ನು ನೀನೇ ಸಂಭಾಳಿಸು ಎಂದು ಹೇಳಿ ಸಿದ್ಧ ಸದ್ಗುರುಗಳನ್ನು ಕರೆದುಕೊಂಡು ಪಾಕಶಾಲೆಯೊಳಗೆ ಹೋದನು. ಅಲ್ಲಿ ಸದ್ಗುರುನಾಥನು ಏನು ಮಾಡಿದನೆಂದರೆ, ಸರ್ವ ಸಾಹಿತ್ಯವನ್ನು ಕೃಪಾದೃಷ್ಟಿಯಿಂದ ನೋಡುವಂಥವನಾದನು ಮತ್ತು ನೀಡಲಿಕ್ಕೆ ಬೇಗನೆ ಆರಂಭ ಮಾಡಿರಿ, ಯಾರೂ ಚಿಂತೆ ಮಾಡಬೇಡಿರಿ, ಸದ್ಗುರು ಸಮರ್ಥನನ್ನು ಹೃದಯದಲ್ಲಿ ಚಿಂತಿಸುವವರಾಗಿರಿ ಎಂದು ನುಡಿದದ್ದು ಕೇಳಿ ಶಾಸ್ತ್ರಿಗೆ ಬಹಳ ಆನಂದವಾಗಿ ಸದ್ಗುರು ಎಲ್ಲಾ ಭಾರವನ್ನು ವಹಿಸಿಕೊಂಡು ನನ್ನ ವೃತ್ತಾಪವನ್ನ ನಿರಸನ ಮಾಡಿದನು. ಸಹಾಯಕನಾಗಿ ಸದ್ಗುರುನಾಥನು ಬಂದನು. ಬಡಿಸಲಿಕ್ಕೆ ಇನ್ನು ಬೇಗ ಬೇಗನೆ ತಕ್ಕೊಳ್ಳಿರಿ ಎಂದು ಅಂದನು. ನೀಡಲಿಕ್ಕೆ ಆರಂಭಿಸಿ ಕುಳಿತವರೆಲ್ಲರಿಗೂ ಯಥೇಷ್ಟ ಭೋಜನವನ್ನ ನೀಡಿದರು. ಪುನಃ ಅನ್ನಾದಿ ಪದಾರ್ಥಗಳನ್ನು ಬಡಿಸಲಿಕ್ಕೆ ಒಯ್ದರು. ಅಷ್ಟೂ ಜನರು ಊಟ ಮಾಡಿ ಎದ್ದರೂ ಅನ್ನ ಸಂಗ್ರಹವು ಇನ್ನೂ ಉಳಿದಿತ್ತು. ನೀಡುವವರ ಭೋಜನವಾದ ನಂತರ ಎಲ್ಲ ಪದಾರ್ಥಗಳು ತೀರಿದವು. ಈ ಅದ್ಭುತವಾದ ಚಮತ್ಕಾರವನ್ನ ನೋಡಿ ಎಲ್ಲರೂ ಆಶ್ಚರ್ಯಚಕಿತರಾದರು. ಶಾಸ್ತ್ರಿಗೆ ಅತ್ಯಂತ ಆನಂದವಾಗಿ ಯಾವಾತನ ಕೃಪೆ ಇರುವುದರಿಂದ ಭಕ್ತರೆಲ್ಲರೂ ನಿಶ್ಚಿಂತರಾಗಿರುವರೋ ಆ ಸದ್ಗುರುವನ್ನು ಸ್ತುತಿಸುವಂತವರಾದರು. ಅನಂತರ ಸದ್ಗುರುಗಳು ಸಿದ್ಧಾಶ್ರಮಕ್ಕೆ ಹೋದರು. ಭಕ್ತರೆಲ್ಲರೂ ತಮ್ಮ ತಮ್ಮ ಗೃಹಕ್ಕೆ ಹೋಗುವಂತವರಾದರು. ಲೋಕೋದ್ಧಾರ ಕರ್ತವ್ಯಗಳು ಏನೇನು ಮಾಡತಕ್ಕವೇ ಎಂದು ತಮ್ಮಣ್ಣ ಶಾಸ್ತ್ರಿಯು ಚಿಂತಿಸುತ್ತಿರುವನು. ಒಂದಾನೊಂದು ದಿವಸ ಸಿದ್ಧಾರೂಢರ ಬಳಿಗೆ ಬಂದು, ಸದ್ಗುರುನಾಥನೇ, ನನ್ನ ಬುದ್ಧಿಗೆ ಒಂದು ಯುಕ್ತಿ ಸೂಚಿಸಿದೆ. ಅನೇಕರಿಗೆ ನಾಮಸ್ಮರಣೆ ಮಾಡಲಿಕ್ಕೆ ಹಚ್ಚುವುದೇ ಅದರ ಉದ್ದೇಶವಾಗಿರುತ್ತದೆ. 13 ಕೋಟಿ ನಾಮಜಪ ನಡೆಸುವ ಸಂಕಲ್ಪ ಮಾಡಿ ಪ್ರತಿ ಒಬ್ಬ ಭಕ್ತನು ಸ್ವಲ್ಪ ಸ್ವಲ್ಪ ಮಾಡುತ್ತಾ ನಡೆದರೆ ಎಲ್ಲರದು ಕೂಡಿ ವರ್ಷಾಂತ್ಯದಲ್ಲಿ ಸಂಖ್ಯೆ ಪೂರ್ಣವಾದೀತು ಎಂದು ತಿಳಿದು ಲೋಕೋದ್ಧಾರಕ ಉಪಾಯವನ್ನ ಕೇಳಿ ಸದ್ಗುರುನಾಥನಿಗೆ ಆನಂದವಾಯಿತು. ಆಗ ಸಿದ್ಧರ ಆಜ್ಞೆಯನ್ನ ಪಡೆದುಕೊಂಡು ಶಾಸ್ತ್ರಿಯು ತಮ್ಮಲ್ಲಿ ಶ್ರವಣಕ್ಕೆ ಬರುವ ಸದ್ಭಕ್ತರನ್ನ ಕುರಿತು ತ್ರಯೋದಶಾಕ್ಷರಿ ತಾರಕ ಮಂತ್ರವನ್ನ ನಿತ್ಯದಲ್ಲಿಯೂ ಶಕ್ತ್ಯಾನುಸಾರವಾಗಿ ಜಪಿಸಿ ಪ್ರತಿ ಒಬ್ಬರ ಸಂಖ್ಯೆಯನ್ನು ಹಚ್ಚಿಕೊಂಡು ಎಲ್ಲರದೂ ಕೂಡಿ 13 ಕೋಟಿ ಮಾಡಬೇಕು ಎಂದು ಹೇಳಿದ್ದು ಕೇಳಿ ಭಕ್ತರೆಲ್ಲರೂ ತಮ್ಮ ತಮ್ಮ ಹೆಸರುಗಳನ್ನ ಕೊಟ್ಟರು. ಶಾಸ್ತ್ರಿಯು ಅವನ್ನು ಬರೆದುಕೊಂಡನು.
ಪ್ರತಿದಿನ ಬೆಳಗ್ಗೆ ಬಂದು ಪೂರ್ವ ದಿವಸದ ಜಪ ಸಂಖ್ಯೆಯನ್ನು ಶಾಸ್ತ್ರಿಗೆ ನಿವೇದಿಸುವರು. ಅತ್ಯಾದರದಿಂದ ಪ್ರತಿಯೊಬ್ಬ ಭಕ್ತನು ಮಾಲೆಯನ್ನು ಕೈಯಲ್ಲಿ ಧರಿಸಿ ಜಪವನ್ನು ಮಾಡುತ್ತಿದ್ದನು. ವೇಳೆ ವ್ಯರ್ಥವಾಗಿ ಕಳೆಯದೆ ಸರ್ವರು ದಿನೇ ದಿನೇ ಸಂಖ್ಯೆಯನ್ನ ಬೆಳೆಸುತ್ತಾ ನಡೆಯುವರು. ಎಲ್ಲರ ಸಂಖ್ಯೆಯನ್ನು ಕೂಡಿಸಿ ನೋಡಿದಾಗ 6 ತಿಂಗಳೊಳಗೆ 13 ಕೋಟಿ ಸಂಖ್ಯಾ ಪೂರ್ಣವಾಯಿತು. ಆದರೂ ಜಪ ಮಾಡುವವರು ಯಾರೂ ಬಿಡಲಿಲ್ಲ. ಪುನಃ 13 ಕೋಟಿ ಜಪದ ಸಂಕಲ್ಪವನ್ನ ಮಾಡಿ ಜಪವನ್ನ ನಡೆಸಿದರು. ಎಲ್ಲ ಜನರೊಳಗೆ ಜಪ ಮಾಡುವ ಪ್ರೇಮವು ಅನುಪಮವಾಗಿ ಬೆಳೆಯುತ್ತಾ ನಡೆಯಿತು. ಸ್ತ್ರೀ ಪುರುಷ ಬಾಲಕರ ಕೈಯಲ್ಲಿ ಎಲ್ಲಿ ನೋಡಿದರೂ ಮಾಲೆಯು ಶೋಭಿಸುವುದು. ಕಾಲವನ್ನು ವ್ಯರ್ಥವಾಗಿ ಹಾಳು ಮಾಡದೆ ಕೇವಲ ಮಂತ್ರವನ್ನೇ ಜಪಿಸುತ್ತಿರುವನು. ಎಲ್ಲರಿಗೂ ಈ ಪರಿಪಾಠ ಹತ್ತಿತು. ಅತ್ಯಾನಂದದಿಂದ ಸ್ಪಷ್ಟವಾಗಿ ನಾಮ ಜಪಿಸುವರು. ಈ ಪ್ರಕಾರ ಜನರೊಳಗೆ ನಾಮಸ್ಮರಣೆಯಲ್ಲಿ ಉತ್ಕಟ ಪ್ರೇಮವು ಉಂಟಾಯಿತು. ಈ ರೀತಿಯಿಂದ ತಮ್ಮಣ್ಣ ಶಾಸ್ತ್ರಿಯು ಲೋಕೋದ್ಧಾರ ಕಾರ್ಯವನ್ನ ಮಾಡುತ್ತಿರುವಾಗ ಸಿದ್ಧನ ಕೃಪೆಯಿಂದ ನಡೆಯುತ್ತದೆಂತ ಹೇಳಿ ತಾನು ಯಾವುದರದು ಅಭಿಮಾನವನ್ನು ಪಡಲಿಲ್ಲ. ಸಿದ್ಧ ಸದ್ಗುರುಗಳ ಮೇಲೆ ಅದ್ಭುತ ಪ್ರೇಮವನ್ನ ತಾನೇ ಪ್ರಕಟ ಮಾಡಿ ಲೋಕಕ್ಕೆ ಉಪದೇಶಿಸುವನು. ಆತನ ಪುರಾಣ ಶ್ರವಣಕ್ಕೆ ಅಸಂಖ್ಯ ಭಕ್ತರು ಪ್ರೇಮದಿಂದ ಬರುತ್ತಾರೆ. ಸದ್ಗುರು ರಾಜನು ಪ್ರೇಮ ಸಾಗರನಿದ್ದು ಆತನಲ್ಲಿ ಭಕ್ತರೆಂಬ ಅಪಾರ ರತ್ನಗಳಿರುವವು. ಒಂದಕ್ಕಿಂತ ಒಂದು ಸತ್ವ ತೇಜದಿಂದ ಸುಂದರ ಆಗಿದ್ದು ಸದ್ಗುರುವರನು ಇವನ್ನು ರಕ್ಷಿಸುವನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮನೋಹರವಾದ ಈ 44ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಆರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.